ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಿರೋ ವ್ಲಾಗ್ ಬಂದು ನಮ್ಮ ಅಪ್ಪನ ಬರ್ತ್ಡೇ ಆ್ಯಂಡ್ ಮಹಾಲಯ ಅಮಾವಾಸ್ಯೆ ಹಬ್ಬದ 2 ದಿನದ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. I hope ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಇದು ಬಂದು ಫ್ರೈಡೇದು ಒಂದು ಸಣ್ಣ ಕ್ಲಿಪ್ಪು. ಮಾರ್ನಿಂಗ್ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಒಂದು ಓಲ್ಡ್ ಹಳೇ ಡಿಸೈನ್ ರಂಗೋಲಿನ ಬಿಟ್ಟೆ. ಇದಾದಮೇಲೆ ಮತ್ತೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಅವತ್ತಿನ ದಿನ. ಆ್ಯಂಡ್ ನೆಕ್ಸ್ಟ್ ನೋಡ್ತಿರೋದು ಸ್ಯಾಟರ್ಡೇ ವೀಡಿಯೋಸ್, ನಮ್ಮಪ್ಪನ ಬರ್ತಡೇ, ನನ್ನ ಫೇವ್ರೆಟ್, ನನ್ನ ಹೀರೋ, ನನ್ನ ಲೈಫಲ್ಲೆಲ್ಲ ನನ್ನ ಅಪ್ಪನ ಬರ್ತಡೇ ಇವತ್ತು. ನನಗೆ ಒಂಥರ ಖುಷಿ. ಇಲ್ಲಿ ಅವ್ರಣ್ಣ ಏನೋ ಮಾಡ್ತಿರೋದಕ್ಕೆ ನನ್ನ ಮಗಳು ಫಿಟ್ಟಿಂಗ್ ಇಡ್ತಾವಳು ನಿಂತ್ಕೊಂಡು. ಇಲ್ಲಿ ಕೂಗ್ತಾ ಇರೋದು ನಮ್ಮನ್ನೆಲ್ಲ. ಇವ್ರುಗಳ ಚೇಷ್ಟೆ ನಡುವೆ ಇವತ್ತೊಂಥರ ಸ್ಪೆಷಲ್ ಡೇ ಅಂತ ಖುಷಿ ಆಗ್ತಾಯಿತ್ತು. ಏನಕ್ಕಂದರೆ ನಮ್ಮ ಅಪ್ಪನ ಬರ್ತಡೇ ಅಲ್ವಾ, ಅದಕ್ಕೆ. ಆಮೇಲೆ ನನ್ನ ಮಗಂದು ಎಕ್ಸಾಮ್ ಲಾಸ್ಟ್ ಡೇ, ಫುಲ್ ಖುಷಿ. ಸಂಜೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ ಕೇಕ್ ತಂದಿದ್ವಿ. ನಮ್ಮನೇಲಿ ಆಲ್ಮೋಸ್ಟ್ ಕೇಕ್ ಕಟ್ ಮಾಡೋದು ಬೇಡ ಅಂತ ಸ್ಟಾಪ್ ಮಾಡಿಬಿಟ್ಟಿದ್ವಿ. ಬಟ್ ನಮ್ಮ ಅಪ್ಪನಿಗೆ ಕೇಕ್ ಕಟ್ ಮಾಡಿಸ್ಲೇಬೇಕಂತ ಹೇಳಿ ಕೇಕ್ನ ತೊಗೊಂಡು ಬಂದ್ವಿ. ಆ ಸೆಲೆಬ್ರೇಷನ್ ಹೀಗಿತ್ತು, ನೀವೇ ನೋಡಿ.
Birthday to you. Happy birthday to you.
ಬರ್ತೀನಿ.
Birthday to you, Appaji. Happy birthday to you. ಹೇಳು ಹ್ಯಾಪಿ.
ಹೋಗಿ.
ಹೋಗಿ ಪರಮೇಶಣ್ಣ.
ಫ್ಯಾನ್ ಅಂತಲ್ಲ ಪ್ರೈಸು, ಫ್ಯಾನ್ ಅಂತ.
Happy birthday to you. Happy birthday to you.
And second cake ಬಂದು ನಮ್ಮಪ್ಪನ ಫ್ರೆಂಡ್ಸು, ನನ್ನ ತಮ್ಮನ ಫ್ರೆಂಡ್ಸು ಸೇರಿ ಕಟ್ ಮಾಡಿಸಿದ್ದು. ನಮ್ಮಪ್ಪ ಏನು ಸಂಪಾದನೆ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಜನ ಸಂಪಾದನೆ ಮಾಡಿದ್ದಾರೆ. ಆದರೂ ಉಡುಗೊರೆಯಾಗಿ ಸೆಕೆಂಡ್ ಕೇಕ್ನ ಕಟ್ ಮಾಡಿಸಿದ್ರು ಅವರೆಲ್ಲ ಸೇರಿ. ಆ್ಯಂಡ್ ನೆಕ್ಸ್ಟ್ ಕಟ್ ಮಾಡ್ತಿರೋದು ನಮ್ಮ ಫ್ಯಾಮಿಲಿ ಫ್ರೆಂಡ್, ನನ್ನ ತಮ್ಮನ ಫ್ರೆಂಡ್ ಕೂಡ ಇವನು ಹೇಮಂತ್ ಅಂತ. ನನ್ನ ಹಳೆ ವೀಡಿಯೋಸಲ್ಲಿ ನೋಡಿರ್ತೀರ. ಇವನು ಕೂಡ ಕೇಕ್ ತೊಗೊಂಡು ಬಂದಿದ್ದ. ಅದು ಅಲ್ಲದೆ ಅಪ್ಪನಿಗೆ ಹೊರಗಡೆ ಎಲ್ಲ ಕೂಡ ಕೇಕ್ ಕಟ್ ಮಾಡಿಸಿದ್ರು. ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದ್ರೆ. ಇವರೆಲ್ಲರ ಮನಸ್ಸಲ್ಲೂ ನಮ್ಮಪ್ಪ ಸಂಪಾದನೆ ಮಾಡಿರೋ ಪ್ರೀತಿ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವನು ತಂದಿರೋ ಕೇಕ್ ಕೂಡ ಕಟ್ಟಾಯಿತು.
ಏನ?
ಯಾಕೆ ಮಗಳೇ?
Happy birthday to you.
ನಮ್ಮಪ್ಪನಿಗೆ ಈ ಬರ್ತಡೇಗಳೆಲ್ಲ ಹೊಸ್ತು. ಹುಡ್ತಾನೆ ಏನು ಇವ್ರು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂಡು ಬಂದಿರಲಿಲ್ಲ. ನಾವು ಬೆಳೆದು ದೊಡ್ಡವರಾದಮೇಲೆ ಈ ಬರ್ತಡೇ ಅನ್ನೋ ಆಚರಣೆನ ತಂದಿದ್ದು. ಅದಕ್ಕೆ ನಮ್ಮಪ್ಪ ಬರ್ತಡೇ ದಿನವೂ ಹೊಸ ಬಟ್ಟೆ ಹಾಕೊಳ್ಳಲ್ಲ ಅಂತ ಹೇಳ್ತಾರೆ. ನನ್ನ ಫೋರ್ಸ್ಗೆ ಹೊಸ ಬಟ್ಟೆ ಹಾಕ್ಕೊಂಡು ಕೇಕ್ ಕಟ್ ಮಾಡ್ತಿರೋದಿದು.
ನಮ್ಮ ಮನೇಲೇ 3 ಕೇಕ್ ಕಟಿಂಗ್ಸ್ ಆಯಿತು. ಕೇಕ್ ಎಲ್ಲನೂ ಪಾಪ ಬಂದಿದ್ದವ್ರ ಮನೆಗೆ ಅವ್ರವ್ರಿಗೆ ಕಟ್ ಮಾಡಿ ಅಲ್ಲಿಗೆ ಬಾಕ್ಸ್ ಪ್ಯಾಕ್ ಮಾಡಿ ಕಳಿಸಿದ್ದಾಯಿತು. ನನಗಂತೂ ಫುಲ್ ರಿಲ್ಯಾಕ್ಸು. ನನ್ನ ಮಗನ ಎಕ್ಸಾಮ್ ಮುಗೀತು, 15 ಡೇಸ್ ಆಗಿತ್ತಪ್ಪ ಎಕ್ಸಾಮ್. ಅವನ ಎಕ್ಸಾಮ್ ನನಗೆ ಎಕ್ಸಾಮ್ ಇದ್ದಂಗೆ ಅನ್ನಿಸ್ತಾಯಿತ್ತು. ಇಷ್ಟೊತ್ತು ನೋಡಿದ್ದು ಸ್ಯಾಟರ್ಡೇ ವ್ಲಾಗ್, ನಮ್ಮ ಅಪ್ಪನ ಬರ್ತ್ಡೇ ವ್ಲಾಗ್. I hope ಇದು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡೋದು ಮರಿಬೇಡಿ. ನನ್ನ ಮಗ ಅವನ ತಂಗಿನ ಮಲಗಿಸ್ತಾ ಇದ್ದಾನೆ. ಇಷ್ಟ ಹೇಳ್ತಾ ಶನಿವಾರದ ವ್ಲಾಗ್ ಮುಗೀತು. ನೆಕ್ಸ್ಟ್ ನೋಡ್ತಿರೋದು ಬಂದು ಸಂಡೇ ವ್ಲಾಗ್. ಇದು ಭಾನುವಾರದ ವ್ಲಾಗ್. ಇವತ್ತು ಮಹಾಲಯ ಅಮಾವಾಸ್ಯೆ, ಹಸ್ಬೆಂಡ್ ಮನೇಲಿ ಊರಲ್ಲಿ ಹಬ್ಬ, ಅದಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೆ. ವಿಡಿಯೋಗ್ರಾಫರ್ ಬಂದು ನನ್ನ ಮಗ ವೀಡಿಯೋ ಮಾಡಿಕೊಡ್ತಾ ಇದ್ದ. ಸಿಂಪಲ್ಲಾಗಿ ಚೂಡಿದಾರ್ ಹಾಕ್ಕೊಂಡು ರೆಡಿಯಾಗಿ ನಾನು ಹೊರಟೆ. ಸ್ವಲ್ಪ ಹೇರ್ ಬ್ಲೋ ಡ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಹೇರ್ ಬ್ಲೋ ಡ್ರೈ ಮಾಡಿಕೊಂಡು ನಾನು ಹೊರಟಿದ್ದು 3:45. ನಾನು ಹೊರಟಾಗ 4 ಗಂಟೆ ಆಗಿತ್ತು. ಬೆಳಗ್ಗೆನೇ ಕರ್ಕೊಂಡೋದ್ರೆ ಪಾಪನ ಮೇಂಟೈನ್ ಮಾಡೋದು ಕಷ್ಟ ಅಂತ ಹೇಳಿ ಒಂದು 4 ಗಂಟೆ ಹಾಗೆ ಹೊರಟೆ. ನನ್ನ ಮೈದ್ನ ಬಂದು ನಮ್ಮನ್ನು ಪಿಕ್ ಮಾಡ್ದ. ಪಿಕ್ ಮಾಡೋಕ್ಕೆ ಅವ್ನು ಬಂದಿದ್ದ.
ನೀನು ಚೆನ್ನಾಗಿದ್ದೆ, ನಾನು ಚೆನ್ನಾಗಿದ್ದೆ, ಚೆನ್ನಾಗಿ.
ನನ್ನ ಬಂಗಾರದ ಮಗ ನನಗೆ ಕಾಂಪ್ಲಿಮೆಂಟ್ ಕೊಡ್ತು, ಅದು ನಂಗೆ ಸಿಕ್ಕಾಬಟ್ಟೆ ಖುಷಿ ಆಯಿತು. ಈ ಕಡೆ ಈ ಚೋಟಾಗಳು ನಮ್ಮಪ್ಪನ ಎದುರುಗಡೆ ಏನೇನೋ ತಲಹರಟೆ ಮಾಡ್ತಾಯಿದ್ರು. ಇವರು ರೆಡಿ ಆದಮೇಲೆ ಒಂದು ಸೆಕೆಂಡ್ ಕೂಡ ನಮ್ಮ ಮನೇಲಿ ನಿಲ್ಲಲ್ಲ, ರೆಡಿ ಆದಮೇಲೆ ಹೊರಡ್ತಾ ಇರಬೇಕು. ನನ್ನ ಇದನ್ನ ಬರೋದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ರೆ ಇವರು ಹೊರಡೋದಕ್ಕೆ ಸಿಕ್ಕಾಬಟ್ಟೆ ಅರ್ಜೆಂಟ್ ಮಾಡ್ತಾಯಿದ್ರು. ನಮ್ಮಮ್ಮ ಬರ್ತಿಲ್ಲ ಅಂತ ಹೇಳಿ ನಮ್ಮಮ್ಮಂಗೆ ಹೊಡಿತಾವಳು ನನ್ನ ಮಗಳು. ನಾನು ಊರಿಗೋದ್ರೆ ಲೈವ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿ ಇವತ್ತು ಮಧ್ಯಾಹ್ನನೇ ಲೈವ್ ಮಾಡಿ ಮುಗಿಸಿದ್ದೆ. ಲೈವ್ ಮಾಡಿ ಮುಗಿಸಿ ಅವ್ನು ಬಂದ ನನ್ನ ಮೈದ್ನ, ಅವನ ಜೊತೆ ಹೊರಟ್ವಿ. ನನ್ನ ಮಗಳು ನಾನು ರೆಡಿಯಾಗಿದ್ದರೆ ನನ್ನ ಜೊತೆ ಬರೋಕ್ಕೆ ರೆಡಿ ಇಲ್ಲ, ನಮ್ಮಮ್ಮ ಕರ್ಕೊಂಡೋಗಿ ಅಭ್ಯಾಸ ಮಾಡಿ ನಮ್ಮಮ್ಮ ಹೋಗ್ತಾರೆ ಅಂತ ನಮ್ಮಮ್ಮನ ಜೊತೆ ಅಳ್ತಾವಳೆ.
ಮಳ್ಳ ಏನು ಇವನು ಫಂಕ್ಷನ್ಗೆ ಹೋಯ್ತಾವನೆ.
ಕಾರಲ್ಲಿ ಹೊರಟ್ವಿ. ಸಂಜೆ 6:45 7 ಗಂಟೆ ಹಂಗೆ ಪೂಜೆ ಇದ್ದಿದ್ದು. ಹೋಗ್ತಾ ಅಲ್ಲೇ ನಮ್ಮ ಕಲಜಿಯವ್ರು ಇನ್ವೈಟ್ ಮಾಡಿದರು. ಅಲ್ಲಿ ಅವ್ರ ಮನೆಗೂ ಹೋಗಿ ವಿಸಿಟ್ ಕೊಟ್ಟು ನೆಕ್ಸ್ಟ್ ನಮ್ಮ ಮನೆಗೆ ಬಂದ್ವಿ. ಇಲ್ಲಿ ಫೋಟೋದಲ್ಲಿ ನೋಡ್ತಿರೋದೇ ನಮ್ಮ ಅಪ್ಪ, ನಮ್ಮ ಯಜಮಾನ್ರು, ಅಜ್ಜಿ ತಾತ, ನಮ್ಮಮ್ಮನಿಗೂ ಅಜ್ಜಿ ತಾತ. ಎಡೆಗಿಡೋದಕ್ಕೆ ಏನೇನು ಬೇಕು ಎಲ್ಲನೂ ನಮ್ಮ ಅತ್ತೆ ರೆಡಿ ಮಾಡ್ಕೊಳ್ತಾಯಿದ್ರು. ನನ್ನ ಬಂಗಾರಿಗಳಿಬ್ಬರು ಕುತ್ಕೊಂಡು ನೋಡ್ತಾಯಿದ್ರು, ನಾವು ವೀಡಿಯೋ ಮಾಡ್ಕೊಳ್ತಾ ಇದ್ವಿ. ಆಲ್ಮೋಸ್ಟ್ ಎಲ್ಲ ರೆಡಿ ಆಯ್ತಿತ್ತು. ಎಡೆ ಇಟ್ಟಿರೋದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಕೆಲವ್ರು ಹಂಗೆಲ್ಲ ತೋರಿಸ್ಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ಇದು ಮಾರ್ಲಾಮಿ ಹಬ್ಬ.
ನಮ್ಮ ಹಿರಿಯರಿಗೆ, ಪಿತೃಗಳಿಗೆ ಇವತ್ತಿನ ದಿನ ಅವ್ರಿಗೆ ಏನಿಷ್ಟ ಮಟನ್ ಚಿಕನ್ ಎಲ್ಲ ಮಾಡಿ ಎಡೆ ಇಟ್ಟು ವರ್ಷಕ್ಕೊಮ್ಮೆ ಪೂಜೆ ಮಾಡುವಂಥ ಹಬ್ಬ ಇದು. ಎಷ್ಟೇ ಕಷ್ಟ ಇದ್ದರೂ ಈ ಹಬ್ಬ ಮಾಡಲೇಬೇಕು. ಅದಕ್ಕೆ ಗಾದೆನೇ ಇದೆ, ಮಗನ್ ಮಾರಾದರೂ ಮಾರ್ಲಾಮಿ ಮಾಡಿ ಅಂತ. ಅಡುಗೆ ರೆಡಿಯಾಗಿತ್ತು, ಪೂಜೆಗೂ ಕೂಡ ಇಲ್ಲೆಲ್ಲ ರೆಡಿ ಇತ್ತು. ಪೂಜೆ ಆದಮೇಲೆ ಒಂದು 20 ಮಿನಿಟ್ಸ್ ಬಾಗ್ಲಾಕ್ತೀವಿ, ಮನೆ ಬಾಗಿಲು ಒಳಗೆಡೆ ಇಟ್ಟು ಆಚೆ ಬಂದು ಕೂತ್ಕೋತೀವಿ. ಬಾಗಿಲು ತೆಗಿಬೇಕಾದ್ರೆ ವೆಯ್ಟ್ ಮಾಡ್ತಿರ್ಬೇಕಾದ್ರೆ ಮಾಡ್ಕೊಂಡಿದ್ದಂಥ ವೀಡಿಯೋ ಇದು. ಊಟ ಎಲ್ಲ ಮುಗಿಸಿ, ಊಟ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಊರ ಕಡೆಗೆ ಬಂದ್ವಿ. ಆಲ್ಮೋಸ್ಟ್ ಒಂದು 8 ಗಂಟೆ ಆಗಿತ್ತು. ಇದಾಗಿತ್ತು Saturday and Sunday vlog. I hope ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಮತ್ತೆ ಬರ್ತೀನಿ ಒಂದು ಹೊಸ ಹೊಸ ವೀಡಿಯೋ ಒಂದಿಗೆ ಅಂತ ಹೇಳ್ತಾ, take care, bye bye, thank you so much, keep supporting.